ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ ರವಿ ಶೆಟ್ಟಿ. ಎಲ್ಲರೂ ಬಿಂದಾಸ್ ಆಗಿದ್ದೀರಾ ಅನ್ಕೊಂಡಿದೀನಿ. ಡೈರೆಕ್ಟ್ ಆಗಿ ಮ್ಯಾಟ್ರಿಗೆ ಬರೋಣ. ಚೈತ್ರ ಕುಂದಾಪುರ್ ಅವರು ನಮ್ಮ ಸುದೀಪ್ ಸರ್ ಬಗ್ಗೆ ಮಾತಾಡಿದ್ದಾರೆ, ನಮ್ಮ ಕಿಚ್ಚ ಸುದೀಪ್ ಸರ್ ಬಗ್ಗೆ ಮಾತಾಡಿದ್ದಾರೆ. ಯಾವತ್ತು ಹೋದ್ ಸಂಡೇ ಎಪಿಸೋಡ್ ಆದಾಗ ಅದ್ರ ಬಗ್ಗೆ ಮಾತಾಡಿದ್ದಾರೆ. ಏನಂದ್ರೆ ಸುದೀಪ್ ಸರ್ ನಡ್ಸ್ಕೊಟ್ಟಿದ್ದ ಪಂಚಾಯಿತಿ ಬಗ್ಗೆ. ಅಲ್ಲ ಬಾಸು, ನಾನು ಹೇಳ್ತಿರೋದು, ಇವಮ್ಮ ಒಳ್ಳೆ ನ್ಯೂಸ್ ಆಗಿದ್ರು ಚೆನ್ನಾಗಿ ಹೊರಗಡೆ ಚೆನ್ನಾಗಿ ನ್ಯೂಸ್ ಆಗಿ ಬಿಗ್ ಬಾಸ್ ಅಲ್ಲಿ ಬಂದು ಅಲ್ಪ ಸ್ವಲ್ಪ ಆದ್ರೂ ಮಾನ ಉಳಿಸ್ಕೊಳ್ಳಿ ಅಂದ್ರೆ ಬಂದ್ಬಿಟ್ಟು ಇಲ್ಲಿ ಕಿಚ್ಚ ಸುದೀಪ್ ಸರ್ ಬಗ್ಗೆನೇ ಮಾತಾಡ್ತಾರೆ. ಅಲ್ಲ ಗುರು, ಕಿಚ್ಚ ಸುದೀಪ್ ಸರ್ ಬಗ್ಗೆ ಏನಪ್ಪ ಶೋ ಬಗ್ಗೆ ಮಾತಾಡ್ತಿದ್ದಾರೆ ಅಂದ್ರೆ ಹೆಂಗ್ ನಡ್ಸ್ಕೊಡ್ತಾರೆ ಅಂದ್ರೆ 11 ವರ್ಷ ನಡೆಸಿ ಇಲ್ಲಿ ತನಕ ಶೋನ ತಗೊಬಂದಿದ್ದಾರೆ. ಒಂದು ಶೋಗೆ ವೆಯ್ಟೇಜೇ ಸುದೀಪ್ ಸರ್ ಅವ್ರ ಬಗ್ಗೆ ಮಾತಾಡ್ತಿದ್ದಾರೆ. ಅವ್ರಿಬ್ರ ಬಗ್ಗೆ ಯಾರಂದ್ರೆ ಚೈತ್ರ ಕುಂದಾಪುರ್ ಮತ್ತೆ ಮಾನಸ್ ಅವ್ರ ಬಗ್ಗೆ ಮಾತಾಡಿದ್ದಕ್ಕೆ ಅವತ್ತಿನ ಸಂಡೇ ಅವ್ರು ನಡ್ಸ್ಕೊಟ್ಟಿದ್ದೆ ಸರಿ ಇಲ್ಲ ಅಂತೆ, ಅವ್ರ ರೀತಿನೇ ಸರಿ ಇಲ್ಲ ಅಂತೆ. ಲಿಟ್ರಲಿ ಜಗದೀಶ್ ಲಾಯರ್ ಅವ್ರಿಗೆ ಕ್ಲೀನ್ ಶೀಟ್ ಕೊಟ್ಬಿಟ್ಟು ಇವರಿಬ್ಬರ ಬಗ್ಗೆ ತುಂಬಾ ಪಾಯಿಂಟ್ ಔಟ್ ಮಾಡಿ ತುಂಬಾ ಉಗಿದ್ರಂತೆ. ಅಮ್ಮ, ನೀವ್ ಹೆಂಗ್ ಮಾತಾಡಿರ್ತೀರೋ ಅದು ನೀಟಾಗಿ ಕನ್ನಡಿಗರು 9:30ರಿಂದ 11 ಗಂಟೆ ಚೆನ್ನಾಗಿ ಝೂಮ್ ಹಾಕಿ ನೋಡಿರ್ತಾರೆ. ನೋಡ್ಬಿಡ್ತಾನೆ ನಿಮ್ಗೆ ಹಾಕೊಂಡು ಚೆನ್ನಾಗಿ ಅದನ್ನು ಏನೇನ್ ಮಾಡಿರ್ತೀರ, ನಿಮ್ಮ ಆಟಗಳು ಹೆಂಗ್ ಹೆಂಗ್ ರೀತಿ ಇರ್ತವೆ, ನಿಮ್ಮ ಮಾತುಗಳು ಹೆಂಗಿರ್ತವೆ ಅಂತ ನೋಡಿತಾನೆ ಕ್ಯಾಕರ್ ತಪ್ಪಕ್ಕಂತ ಹೋಗ್ಯೋದು ಸುದೀಪ್ ಸರ್. ಅದು ಯೂಶಲಿ ಸುದೀಪ್ ಸರ್ ಅಷ್ಟೊಂದು ರೈಸ್ ಆಗಲ್ಲ, ಈ ಸಲ ಸಖತ್ತಾಗಿ ರೈಸ್ ಆದ್ರು. ಹೇಳಿದ್ನಲ್ಲ ಲಾಸ್ಟ್ ಹಳೆ ವಿಡಿಯೋಗಳು ಹೇಳಿದೀನಿ, ಹಳೆ ಕೆರೆ ತಗೊಂಡ್ ಮಕ್ಕ ಕೊಡ್ದಂಗಿತ್ತು. ಲಿಟ್ರಲಿ ದೋಸೆ ಹಾಕಿದ್ರು ಚೆನ್ನಾಗೆ. ಅಲ್ಲ, ಏನ್ ಮಾತಾಡ್ತಿರೋದ್ ನೋಡ್ಬೇಕು ಗುರು. ಇವರು ಮತ್ತೆ ಮಾನಸ ಲಿಟ್ರಲ್ ಆಯಮ್ಮ ಅಂತ ಬಿಡಿ, ಒಂಥರ ಪ್ರೋಮ್ಯಾಕ್ಸ್ ಇರಿಟೇಷನ್ಗೆನೆ. ಲಿಟ್ರಲಿ ಏನ್ ಮಾತಾಡಿದ್ದು ಮಾತಾಡಿದ್ದು, ಹಂಗೆ ಹಿಂಗೆ ನಾವು ಕೆಟ್ಟೋರಾಗ್ಬಿಡ್ತೀವಿ ಹೊರಗಡೆ, ನೀವು ಆಲ್ರೆಡಿ ಹೊರಗಡೆ ಫೇಮಸ್, ಇನ್ ನೀವು ಕೆಟ್ಟೋರಾಗೋದ್ರೆ ಏನಿದೆ, ಇಲ್ಲಿ ಬಂದು ಅಲ್ಪ ಸ್ವಲ್ಪ ಮಾನ ಉಳಿಸ್ಕೊಳ್ಳಿ ಅಂದ್ರೆ ಅಲ್ಲೋ ನಿಗರಾಡ್ತಾ ಇದ್ರ. ಏನೋ ಈ ವಾರದಿಂದ ಸ್ವಲ್ಪ ಏನೋ ಫುಲ್ ಸುದೀಪ್ ಸರ್ ಉಗಿದ್ರು ಅಂದ್ಬಿಟ್ಟು ಅದನ್ನ ಅಳವಡಿಸ್ಕೊಂಡು ಸ್ವಲ್ಪ ಸೈಲೆಂಟ್ ಆಗಿದ್ರ. ಇನ್ನೊಂದು ಮ್ಯಾಟ್ರ್ ಬಂದ್ಬಿಡೋಣ. ಧರ್ಮ ಕೀರ್ತಿ ಅವರು ಮತ್ತೆ ಅನುಷಾ ಅವರು ಫುಲ್ ಲವ್ವಿ ಡವ್ವಿ ಗುರು. ಆಹಾ, ನೋಡೋಕೆ ಚಂದ ಗುರು. ಸ್ಟಾರ್ಟಿಂಗ್ ಎಲ್ಲಾನು ಚೆನ್ನಾಗಿರುತ್ತೆ, ಬಟ್ ನಿಮ್ ಅವ್ರ ಫ್ಯಾನ್ಸ್ಗಳು ನನ್ಗೆ ಹಾಕೊಂಡು ರುಬ್ಬೇಡಿ. ಸ್ಟಾರ್ಟಿಂಗ್ ಎಲ್ಲಾನು ಚೆನ್ನಾಗಿರುತ್ತೆ, ಹೋಗ್ತಾ ಹೋಗ್ತಾ ಅದು ಸ್ವಲ್ಪ ಇರಿಟೇಷನ್ ಆಗುತ್ತೆ ಅನ್ಸುತ್ತೆ.
ಲವ್ ಸ್ಟಾರ್ಟ್ ಆದಾಗ ಜಾಕಿ, ಲವ್ ಫೇಲ್ಯೂರ್ ಆಗೋದು ತಿರ್ಬೋಕಿ.
ಪ್ರತಿಯೊಂದು ಸೀಸನ್ ನೋಡ್ಕೊ ಬನ್ನಿ, ಲವ್ ಸ್ಟೋರಿ ಸ್ಟಾರ್ಟಿಂಗ್ ಚೆನ್ನಾಗಿರುತ್ತೆ, ಅವ್ರ ಫ್ಯಾನ್ಸ್ ಕ್ಲಬ್ ಎಲ್ಲ ಓಪನ್ ಆಗುತ್ತೆ. ಅದಾದ್ಮೇಲೆ ಅವ್ರ ಆಡೋ ಆಟಗಳು ಸ್ವಲ್ಪ ಇರಿಟೇಷನ್ ಆಗ್ತಾ ಬರುತ್ತೆ. ಸದ್ಯಕ್ಕೆ ಇವೆರಡು ಜೋಡಿಗಳು ನೋಡೋಕ್ ಚೆನ್ನಾಗಿದೆ. ಆಮೇಲೆ ಅವರಿಬ್ರು ಸ್ವಲ್ಪ ಇನ್ನೋಸೆಂಟು, ಚೆನ್ನಾಗೂ ಆಡ್ತಾರೆ, ಮಾತಾಡ್ತಾರೆ, ಎಲ್ಲಿ ಬೇಕೋ ಅಲ್ಲಿ ಮಾತಾಡ್ತಾರೆ, ಚೆನ್ನಾಗಿ ಮಾತ್ರ ಎಂಟರ್ಟೈನ್ಮೆಂಟು ಕೊಡ್ತಾ ಇದ್ದಾರೆ ಸದ್ಯಕ್ಕೆ. ಒಂಥರ ಸೈಲೆಂಟ್ ಆಗಿ ಯಾರ ತಂಟೆಗೂ ಹೋಗದೆ ಏನು ಮಾತಾಡದೆ ಗಾಸಿಪ್ ಮಾಡದೆ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ನನಗೆ ಹಂಗೆ ಅನ್ಸಿದ್ದು. ನಿನ್ನೆ ಬಿಗ್ ಬಾಸ್ ಎಪಿಸೋಡ್ ಬಗ್ಗೆ ರೀಕ್ಯಾಪ್ ಬಂದ್ಬಿಡೋಣ ಸ್ವಲ್ಪ. ಟಾಸ್ಕ್ ಇತ್ತು. ಟಾಸ್ಕ್ ಅಲ್ಲಿ ಒಂದು ಮೊನ್ನೆ ಏನಪ್ಪ ಯಾರು ಶಿಶಿರ್ ಅವರು ಮತ್ತೆ ಗೋಲ್ಡ್ ಸುರೇಶ್ ಅವರು ಆಡಿದ್ರು, ಬಿದ್ರು, ಉರ್ಕೊಂಡ್ರು. ಇವತ್ತು ಚೆನ್ನಾಗಿ ಮಂಜು ಅವ್ರಿಗೆ ಮತ್ತೆ ಅನುಷಾ ರೈ ಅವ್ರು ಕೊಡೋಣ ಅನ್ಬಿಟ್ಟು ಕಾಯ್ತಾ ಇದ್ರು. ಹಂಗೆ ಸರಿಯಾಗಿ ಅನುಷಾ ರೈ ಅವ್ರಿಗೆ ಟಾರ್ಗೆಟ್ ಮಾಡಿ ಒಂಥರ ಟಾರ್ಗೆಟ್ ಮಾಡ್ದಂಗೆ ಇತ್ತು ಅವರೆಲ್ಲ. ಇಡೀ ಮನೆಯವ್ರ ತ್ರಿವಿಕ್ರಮ್ ಏನು ತಗೊಂಡು ಎಸ್ತಿದ್ದು, ಅವ್ರ ಗೇಮ್ನ ಗೇಮ್ ತರನೇ ಆಡ್ತವ್ರೆ, ಬಟ್ ಸ್ವಲ್ಪ ಹೆವಿ ಆಡಿದ್ರು ಅನ್ಸ್ತು. ತಗೊಂಡು ಹೊಡೆದಿ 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 ಕಾಲ್ಗೆ ಸರಿಯಾಗಿ ಏಟಾಯ್ತು. ಪಾಪ ನನಗೆ ಒಂಥರ ಬೇಜಾರಾಯ್ತು ಹಂಗೆ ಹೊಡೆದಿದ್ದು, ಟಾರ್ಗೆಟ್ ಮಾಡಿದ್ದು. ಅಬ್ವಿಯಸ್ಲಿ ಬ್ರೋ, ಒಂದ್ ಸ್ವಲ್ಪ ಏನಾದ್ರೂ ಅಕಸ್ಮಾತ್ ಮಿಸ್ಟೇಕ್ ಆಗಿ ಎರಡು ಬಿದ್ರೆ ಏನಾಗುತ್ತೆ, ಪದೇ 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 ಬಿದ್ರೆ ಪಕ್ಕ ಬ್ಯಾಕ್ ಬೂಸ್ಟ್ ಆಗುತ್ತೆ, ಅದಂತೂ ನಿಜ. ತುಂಬಾ ಪೈನ್ಫುಲ್ ಅಂತೂ ಆಗುತ್ತೆ ಗುರು ರೋದ್ನೆ ಅದು. ಸೊ ಅದಾದ್ಮೇಲೆ ಅವರು ಹತ್ತಿ ಸ್ವಲ್ಪ ಎಮೋಷನ್ಸ್ ಎಲ್ಲ ಬಸ್ಟ್ ಔಟ್ ಮಾಡಿ ಅದನ್ನೆಲ್ಲ ನೋಡೋಕೆ ಸ್ವಲ್ಪ ಕಷ್ಟ ಆಯ್ತು. ಅದಾದ್ಮೇಲೆ ನಿನ್ನೆ ಟಾಸ್ಕ್ ಅಲ್ಲಿ ಏನ ಎಲ್ಲ ಆಡಿದ್ರು, ಅದಾಯ್ತು ಇದಾಯ್ತು. ಉಸ್ತುವಾರಿ ಸ್ವಲ್ಪ ತಕ್ಕ ಮಟ್ಟಕ್ಕೆ ಚೆನ್ನಾಗಿ ಮಾಡಿದ್ರು ಮಾನಸ್ ಅವರು ಮತ್ತೆ ಚೈತ್ರ ಕುಂದಾಪುರ ಅವರು. ಅಷ್ಟೊಂದೇನು ಕಿರಿಕಿರ್ಲಿಲ್ಲ. ಅದಾದ್ಮೇಲೆ ಟಾಸ್ಕ್ ಅಲ್ಲಿ ಯಾರು ಗೆದ್ರು ಅಂದ್ರೆ ತ್ರಿವಿಕ್ರಮ್ ಅವರು ಮತ್ತೆ ಐಶ್ವರ್ಯ ಗೆದ್ದಿ ಅದು ಮೂರನೇ ಸ್ಥಾನದಲ್ಲಿ ಬಂದ್ಬಿಡೋಣ. ಟಾಪ್ 3 ಇತ್ತು, 1 2 3. ಥರ್ಡ್ ಅವರು ಮೋಕ್ಷಿತಾ ಮತ್ತೆ ಗೌತಮಿ ಅವರು. ಅದಾದ್ಮೇಲೆ ನಮ್ಮ ಅನುಶ್ರೀ ಅವರು, ಮಂಜು ಅವರು. ಮಂಜು ಅದಾದ್ಮೇಲೆ ತ್ರಿವಿಕ್ರಮ್ ಅವರು ಮತ್ತೆ ಐಶ್ವರ್ಯ ಅವರು ಇದ್ರು. ಸೊ ಟಾಪ್ 1 ಡಿಸರ್ವಿಂಗ್ ಆಗಿ ಅವರು ಟಾಸ್ಕ್ ಗೆದ್ದು ಕ್ಯಾಪ್ಟನ್ ಆದ್ರು. ಮೊದಲನೇ ಸಲ ಬಿಗ್ ಬಾಸ್ ಅಲ್ಲಿ ಇಬ್ರು ಕ್ಯಾಪ್ಟನ್ ಇದ್ದಾರೆ. ಸೊ ಹೆಂಗ್ ನಡೆಸ್ತಾರೆ ಏನು ಅಂತ ನನಗಂತೂ ಹೆವಿ ಕ್ಯೂರಿಯಾಸಿಟಿ ಇದೆ. ಮಸ್ತಾಗಿರುತ್ತೆ ಅನ್ಸುತ್ತೆ, ಕಿರಿಕ್ಗಳು ಇರುತ್ತೆ. ಇವತ್ತು ಎಪಿಸೋಡ್ ಪ್ರೋಮೋ ನೋಡಿದವ್ರಿಗಂತೂ ಏನೋ ರಾಜಕೀಯ ಅಂತೆ. ಆಲ್ರೆಡಿ ಒಳ್ಳೆ ಅಬ್ಬರ ನಡೆಸ್ತಾ ಇದ್ದಾರೆ ನಮ್ಮ ಕರ್ನಾಟಕದ ಪಾಲಿಟಿಕ್ಸ್ ಮಾತ್ರ. ಒಂದ್ ಕಡೆ ಮೂಡ ಹಗರಣ ಆದ್ರೆ ಇನ್ನೊಂದ್ ಕಡೆ ಒಂದೆರಡು ತಿಂಗಳ ಹಿಂದೆ ಪ್ರಜ್ವಲ್ ರೇವಣ್ಣ ಅವ ಇತ್ತು. ಇವಾಗ ನೋಡಿದ್ರೆ ನಮ್ಮ ಬಿಗ್ ಬಾಸ್ ಅಲ್ಲೇ ರಾಜಕೀಯ ರಾಜಕ ಅದೇನ್ ಮಾಡ್ತಾರೋ ನೋಡೋಣ. ಇವತ್ತು ಎಪಿಸೋಡ್ ಅಂತೂ ನಾನಂತೂ ತುಂಬಾ ವೆಯ್ಟ್ ಮಾಡ್ತಾ ಇದ್ದೀನಿ, ಮಜಾ ಇರುತ್ತೆ ಅನ್ಸುತ್ತೆ. ಈ ಟೀಮ್ಗಳು ಡಿವೈಡ್ ಆಗ್ಬಿಟ್ಟಿದೆ. ಒಂದ್ ಕಡೆ ತ್ರಿವಿಕ್ರಮ್ ಅವರು, ಇನ್ನೊಂದ್ ಕಡೆ ಐಶ್ವರ್ಯ ಅವರು. ಅವ್ರ ಸಂಘದಲ್ಲಿ ಯಾರ್ಯಾರು ಬೇಕೋ ಅವ್ರನ್ನೇ ಹಾಕೊಂಡಿದ್ದಾರೆ. ಬಟ್ ಒಂದ್ ಸ್ವಲ್ಪ ಟ್ವಿಸ್ಟ್ ಆಗಿದೆ. ಧರ್ಮಕೀರ್ತಿ ಅವರು ಇಲ್ಲಿದ್ದಾರೆ, ಅನುಷಾ ಅವರು ಅಲ್ಲಿದ್ದಾರೆ. ಅದಾದ್ಮೇಲೆ ಏನಪ್ಪಾ ಹಂಸ ಅವ್ರು ಈ ಕಡೆ ಇದ್ದಾರೆ, ಗೋಲ್ಡ್ ಸುರೇಶ್ ಆ ಕಡೆ ಇದ್ದಾರೆ. ಒಂದ್ ಸ್ವಲ್ಪ ನೋಡೋಣ ಹೆಂಗಿರುತ್ತೆ ಅಂತ. ಏನಾದ್ರು ಮಿಸ್ಟೇಕ್ ಆಗ್ಬಿಟ್ರೆ ಸ್ವಲ್ಪ ಸಂಸಿ. ಸದ್ಯಕ್ಕೆ ಪ್ರೋಮೋದಲ್ಲಿ ನೋಡ್ರೆ ನನಗೆ ಹಿಂಗೆ ಅನ್ಸಿದ್ದು, ಮಿಸ್ಟೇಕ್ ಆದ್ರೆ ಸ್ವಲ್ಪ ಹೊಟ್ಟೆಗೆ ಹಾಕೋಬಿಟ್ರಪ್ಪ. ಸೊ ಸದ್ಯಕ್ಕೆ ನನಗೆ ನೆನ್ನೆ ಎಪಿಸೋಡ್ ಎಲ್ಲ ನೋಡಿ ಇನ್ನೊಬ್ಬರ ಬಗ್ಗೆ ಮೇಲೆ ಮಾತಾಡಬೇಕು. ನಮ್ಮ ನೆಚ್ಚಿನ ಪ್ರೀತಿಯ ಇನ್ನೋಸೆಂಟ್ ಹನುಮಂತ್ ಅವರು ಒಂಥರ ಇನ್ನೋಸೆಂಟ್ ಸಕ್ಕತ್ತಾಗಿ ಆಡ್ತಾ ಇದಾರೆ ಗುರು. ನಿನ್ನೆ ಅಂದ್ರು ಇವಾಗ ಸ್ವಲ್ಪ ಜೆಲ್ಲಾಗಿ ಫ್ರೀ ಆಗಿ ಆಡಕ್ ಸ್ಟಾರ್ಟ್ ಮಾಡಿದಾರೆ ಅನ್ಸುತ್ತೆ. ಹಂಸ ಅವ್ರ ಜೊತೆ ಎಲ್ಲ ಡ್ಯಾನ್ಸ್ ಮಾಡ್ಕೊಂಡು ಅದೆಲ್ಲ ಮಾಡಿ ಒಂಥರ ಚೆನ್ನಾಗಿತ್ತು ನೋಡೋದಕ್ಕೆ. ಡೈಲಾಗ್ಸ್ ಹೊಡ್ಕೊಂಡು, ಆಮೇಲೆ ಏನಪ್ಪ ತಟ್ಟೆ ಪ್ಲೇಟ್ ಇಟ್ಕೊಂಡಿದ್ರು, ಡಮ್ ಅಂತ ಹೊಡೆದಾಯ್ತು. ಒಂದ್ ಡೈಲಾಗ್ ಹೊಡೆದ್ರು, ನಿಮ್ಮ ಅವನ ಅಂತ ಹೇಳ್ತೀನಿರಪ್ಪ ನಿಮ್ಮ ಅವನ ಅಂತ, ಸಾಕಾದಾಗಿತ್ತು. ಅದೇನೋ ಉತ್ತರ ಕರ್ನಾಟಕದಲ್ಲಿ ಬರುತ್ತೆ ಫ್ಲೋ ಅಲ್ಲಿ, ಚೆನ್ನಾಗಿ ಹೇಳಿದ್ರು, ಸಾಕಾದಾಗಿ ಹೇಳಿದ್ರು ಗುರು. ನೆನ್ನೆ ನನ್ಗೆ ಎಪಿಸೋಡ್ ನೋಡಿ ಇವಾಗೆಲ್ಲ ಓಪನ್ ಅಪ್ ಆಗ್ತಾರೆ ಅನ್ಸುತ್ತೆ. ಒಂದ್ ಸ್ವಲ್ಪ ತಕ್ಕ ಮಟ್ಟಿಗೆ ಎಂಟರ್ಟೈನ್ ಮಾಡಕ್ ಸ್ಟಾರ್ಟ್ ಮಾಡ್ತೀರ ಮನೆಯವರೆಲ್ಲ. ಇವಾಗೆಲ್ಲ ಮೈಂಡ್ ಫ್ರೀ ಇದೆ ಅನ್ಸುತ್ತೆ. ಯಾಕಂದ್ರೆ ನಮ್ ಜಗ್ಗುಬಾಯಿ ಇದ್ದಾಗಂತೂ ಗೊತ್ತಲ್ಲ, ಎಂಟರ್ಟೈನ್ಮೆಂಟ್ ಪೀಕ್ ಅಲ್ಲಿ ಇತ್ತು, ಒಬ್ಬರಿಗೂ ಮಾತಾಡಕ್ ಬಿಡ್ತಿರ್ಲಿಲ್ಲ.
ಏನಾದರೂ ಆಯ್ತು ಅಂದ್ರೆ ಮನೇಲಿ ಕಿರಿಕ್ ಕಿರಿಕ್ ಕಿರಿಕಿತ್ತು, ಅದೇ ಒಂದು ಡಿಫ್ರೆಂಟ್ ಆಗಿ ಎಂಟರ್ಟೈನ್ಮೆಂಟ್ ಇತ್ತು. ಇವಾಗ ಸದ್ಯಕ್ಕೆ ಸ್ವಲ್ಪ ಬೋರಿಂಗ್ ಆಗಿ ಸ್ಲೋ ಆಗಿ ಒಂಥರ ಮನೆಯವರೇ ಏನಾದರೂ ಟ್ರೈ ಮಾಡೋಣ ಡಿಫ್ರೆಂಟ್ ಆಗಿ ಅಂದ್ಬಿಟ್ಟು ಎಂಟರ್ಟೈನ್ಮೆಂಟ್ ಕೊಡೋಣ ಅಂದ್ಬಿಟ್ಟು ಟ್ರೈ ಮಾಡ್ತಿದ್ದಾರೆ. ಸೊ ಇವತ್ತಿನ ಎಪಿಸೋಡ್ ನಾನಂತೂ ಕಾಯ್ತಾ ಇದ್ದೀನಿ. ನಿನ್ನೆ ಎಪಿಸೋಡ್ ರೀಕ್ಯಾಪ್ ಕೊಟ್ಟಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಾಸು ವಿಡಿಯೋ ನೋಡ್ತೀರಾ ವಾಸು, ಹಂಗೆ ಒಂದು ಸ್ವಲ್ಪ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವಾಸು. ಹೆವಿ ಖುಷಿ ಆಗ್ಬಿಡುತ್ತೆ. ಒಂಥರ ಬೇಸಿಗೆ ಕಾಲದಲ್ಲಿ ಮಳೆ ಬಂದಂಗೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಅಷ್ಟು ಖುಷಿ ಆಗ್ತದಲ್ಲ, ಹಂಗಾಗುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. Love you, bye.